ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಿನ್ನರಾಶಿಗಳನ್ನು ಯಾವ ಥರ ಹೋಲಿಕೆ ಮಾಡೋದು ಅಂತ ನೋಡ್ತಾ ಹೋಗ್ತೀವಿ. ಭಿನ್ನರಾಶಿಗಳಲ್ಲಿ ನಾವು ಸಮರೂಪ ಭಿನ್ನರಾಶಿ ಹಾಗೂ ಅಸಮರೂಪ ಭಿನ್ನರಾಶಿಗಳಂತ ಕಲಿತೀವಿ. ಹಾಗಾದರೆ ಸಮರೂಪ ಭಿನ್ನರಾಶಿಗಳಂದ್ರೆ ಏನು? ಒಂದೇ ಛೇದವಿರುವ ಭಿನ್ನರಾಶಿಗಳನ್ನು ಸಮರೂಪ ಭಿನ್ನರಾಶಿಗಳಂತ ಕರಿತೀವಿ. ಅಂದ್ರೆ ಇವಾಗ ನೋಡಿ, ಇಲ್ಲಿ ಭಿನ್ನರಾಶಿಗಳಿದಾವೆ ಅಲ್ವಾ? 5ನೇ 2, 4ನೇ 3, 5ನೇ 1, 2ನೇ 7, ಇದೇ ತರ ಭಿನ್ನರಾಶಿಗಳು ಇದಾವೆ. ಇದರಲ್ಲಿ ಯಾವ ಯಾವ ಭಿನ್ನರಾಶಿಗಳಲ್ಲಿ ಛೇದ ಸೇಮ್ ಇದಾವಲ್ವಾ? ಸೊ ಇಲ್ಲಿ ನೋಡಿ, ಟಿಕ್ ಮಾರ್ಕ್ ಮಾಡಿದ್ದಾರೆ, ಓಕೆ, ಪಾಸ್ ಮಾರ್ಕ್ ಮಾಡಿದ್ದಾರೆ ಅಲ್ವಾ ಇಲ್ಲಿ ಗ್ರೀನ್ ಕಲರ್ ಅಲ್ಲಿ. ಇವೆಲ್ಲ ಏನು ಸಮರೂಪ ಭಿನ್ನರಾಶಿಗಳು. ಯಾಕಂದ್ರೆ ಇಲ್ಲಿ ಛೇದ ಏನಾಗಿದೆ, ಸೇಮ್ ಇದಾವೆ, 5 5 5 ಅಂತ ಇದಾವೆ. ಓಕೆ, ಇವಾಗ ಇಲ್ಲಿ ನೋಡಿ, ಎರಡು ಸಮರೂಪ ಭಿನ್ನರಾಶಿಗಳನ್ನು ಹೋಲಿಸೋಣವೇ. ಇಲ್ಲಿ ನೋಡಿ, ಇವಾಗ ಎರಡು 8ನೇ 3 ಮತ್ತು 8ನೇ 5 ಇವು ಸಮರೂಪ ಭಿನ್ನರಾಶಿಗಳು. ಯಾಕೆ ಹೇಳಿ? ಇಲ್ಲಿ ಛೇದ ಏನಾಗಿದೆ, ಸೇಮ್ ಇದೆ. ಓಕೆ, ಇವಾಗ ಇವೆರಡರಲ್ಲಿ ಯಾವುದು ದೊಡ್ಡದು ಅಂತ ನಾವಿವಾಗ ಕಂಡುಹಿಡಿಬೇಕು. ಯಾವ ತರ ಕಂಡುಹಿಡಿಯೋದಪ್ಪ ಅಂತಂದ್ರೆ, ಇವಾಗ ಇಲ್ಲಿ ನೋಡಿ, 8ನೇ 3 ಅಂತಂದ್ರೆ 8 ಭಾಗಗಳಲ್ಲಿ 3 ಭಾಗಕ್ಕೆ ಬಣ್ಣವನ್ನು ತುಂಬಲಾಗಿದೆ. ಇಲ್ಲಿ 8ನೇ 5 ಅಂದ್ರೆ 8 ಭಾಗಗಳಲ್ಲಿ 5 ಭಾಗಕ್ಕೆ ಬಣ್ಣಗಳನ್ನು ತುಂಬಲಾಗಿದೆ. ಅಂದ್ರೆ ಇವಾಗ ಎಷ್ಟು ಭಾಗಗಳಿಗೆ ಬಣ್ಣನ ತುಂಬಿರ್ತಾರಲ್ಲ ಅದು ಏನದು ದೊಡ್ಡ ಸಂಖ್ಯೆ ಅಂತ ನೀವು ಕನ್ಸಿಡರ್ ಮಾಡ್ಬೇಕಾಗತ್ತೆ. ಓಕೆ, ಹಾಗಾದ್ರೆ 8ನೇ 3 8ನೇ 5ರಲ್ಲಿ 5 ಭಾಗಕ್ಕೆ ಬಣ್ಣ ತುಂಬಿದ್ದು ಇದು ಅಲ್ವಾ? ಸೊ ಏನಾಯ್ತು, 8ನೇ 5 ದೊಡ್ಡ ಭಿನ್ನರಾಶಿ. ಅದೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಷ್ಟೇ. ಓಕೆ, ಇದನ್ನ ನೀವು ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ವಿಡಿಯೋ ನೋಡ್ಬೇಕಾದ್ರೆ ಪಾಸ್ ಮಾಡಿಕೊಂಡು ಎಲ್ಲ ಸ್ಟೆಪ್ಸ್ನ ನೀವು ನೋಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ಇದೆ, 20ನೇ 11, 20ನೇ 13 ಅಂತ ಇದೆ. ಇವೆರಡರಲ್ಲಿ ಯಾವುದು ದೊಡ್ಡದು ಯಾವುದು ಸಣ್ಣದು ಅಂತ ಅರ್ಥ. ಇದರಲ್ಲಿ ಯಾವುದು ದೊಡ್ಡದು? ನಾವು ಛೇದ ಸೇಮ್ ಇದ್ದಾಗ ನೀವೇನ್ ಮಾಡ್ಬೇಕು, ಜಸ್ಟ್ ನೀವು ಅಂಶಗಳನ್ನ ನೋಡ್ಕೊಂಡ್ರೆ ಸಾಕು. ಅಂಶಗಳಲ್ಲಿ ಯಾವುದು ದೊಡ್ಡದಿರುತ್ತೆ ಅದನ್ನ ನೀವು ದೊಡ್ಡ ಭಿನ್ನರಾಶಿ ಅಂತ ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಇದು ದೊಡ್ಡದು, ಇದು ಚಿಕ್ಕದು ಅಂತ. ನೋಡಿ, 20ನೇ 11 ಚಿಕ್ಕದು, 20ನೇ 13 ಏನು ದೊಡ್ಡದು. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ? ಓಕೆ, ಹಾಗಿದ್ರೆ ಅಸಮರೂಪ ಭಿನ್ನರಾಶಿ ಅಂದ್ರೆ ಏನು? ಬೇರೆ ಬೇರೆ ಛೇದವನ್ನು ಹೊಂದಿರುವ ಭಿನ್ನರಾಶಿಗಳನ್ನು ಅಸಮರೂಪದ ಭಿನ್ನರಾಶಿಗಳು ಅಂತ ಕರಿತೀವಿ. ಅಂದ್ರೆ ಇಲ್ಲಿ ನೋಡಿ, ಅವಾಗ್ಲೇ ಛೇದಗಳು ಸೇಮ್ ಇತ್ತು, ಇಲ್ಲಿ ಛೇದ ಏನಾಗಿದೆ, ಚೇಂಜ್ ಇದೆ. ಓಕೆ, ಇದು 3ನೇ 1 ಇದೆ, ಇದು 5ನೇ 1 ಇದೆ. ಅಂದ್ರೆ ಇವೆರಡು ಏನು ಅಸಮರೂಪ ಭಿನ್ನರಾಶಿಗಳು. ಈಗ ಒಂದು ಬಾಕ್ಸ್ ಟೈಪ್ ಇದೆ. ಓಕೆ, ಇಲ್ಲೊಂದು ಪೆಟ್ಟಿಗೆ ಇದೆ. ಓಕೆ, ಇಲ್ಲೊಂದು ಪೆಟ್ಟಿಗೆ ಇದೆ. ಓಕೆ, ಇವಾಗ ನಾವೇನ್ ಮಾಡ್ತಿದೀವಿ, ಒಂದು ಪೆಟ್ಟಿಗೆಯಲ್ಲಿ 3 ಭಾಗ ಮಾಡ್ತೀವಿ, ಇಲ್ಲಿ ಒಂದು ಪೆಟ್ಟಿಗೆಯಲ್ಲಿ 5 ಭಾಗ ಮಾಡ್ತೀವಿ.
ಓಕೆ, ಇವಾಗ ಏನ್ ಮಾಡ್ತೀರಾ, ಮೂರನೆಯ ಒಂದು ಅಂತಂದ್ರೆ ಒಂದು ಭಾಗಕ್ಕೆ ಇಲ್ಲಿ ಆ ಬಣ್ಣವನ್ನ ಹಾಕ್ತೀರಾ. ಇಲ್ಲೇನಾಗುತ್ತೆ, 5 ಭಾಗ ಮಾಡಿ 5 ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನ ಹಾಕ್ತೀರಾ. ಹಾಗಾದ್ರೆ ಇವಾಗ ನೋಡಿ, ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಅಲ್ವಾ, ಯಾವ ಭಾಗ ಇಲ್ಲಿ ದೊಡ್ಡದಾಗಿ ಕಾಣ್ತಾ ಇದೆ, ಈ ಭಾಗ ದೊಡ್ಡದಾಗಿ ಕಾಣ್ತಾ ಇದೆಯಾ ಅಥವಾ ಇಲ್ಲಿ ನಿಮ್ಗೆ ಎಡಗಡೆ ಕಾಣ್ತಾ ಇರೋ ಭಾಗ ದೊಡ್ಡದಾಗಿ ಕಾಣ್ತಾ ಇದೆಯಾ, ಇದು ಅಲ್ವಾ. ಹಾಗಾದ್ರೆ ಮೂರನೆಯ ಒಂದು ಅನ್ನೋದೇನು ದೊಡ್ಡ ಭಿನ್ನರಾಶಿ ಅಂತ ಅರ್ಥ. ಗೊತ್ತಾಯ್ತಲ್ವಾ ನಿಮ್ಗೆ ಎಲ್ರಿಗೂ? ಅಸಮರೂಪ ಭಿನ್ನರಾಶಿ ಮತ್ತೆ ಸಮರೂಪ ಭಿನ್ನರಾಶಿಗಳಿದ್ದಾಗ ಯಾವ ತರ ನಾವು ಹೋಲಿಕೆ ಮಾಡಿ ದೊಡ್ಡದು ಹಾಗೆ ಸಣ್ಣದು ಭಿನ್ನರಾಶಿ ಅಂತ ಕಂಡುಹಿಡಿಯೋದು ಅಂತ. ಹಾಗಿದ್ರೆ KBruch ಅಪ್ಲಿಕೇಶನ್ ಅಲ್ಲಿ ಈ ಎಲ್ಲ ಲೆಕ್ಕಗಳನ್ನ ಯಾವ ತರ ಮಾಡೋದು ಅಂತ ನೋಡೋಣ. ಇವಾಗ ಇಲ್ಲಿ ನೋಡಿ, ಇಲ್ಲೇನಾಗಿದೆ, ಇಲ್ಲಿ ಕಂಪ್ಯಾರಿಸನ್ ಅಂತ ಇದೆ ಅಲ್ವಾ. ಸೊ ಕಂಪ್ಯಾರಿಸನ್ ಅಂತ ಅಂದ್ರೆ ಹೋಲಿಕೆ ಮಾಡೋದು ಅಂತ ಅರ್ಥ. ಇಲ್ಲಿ 9ನೇ 7 9ನೇ 5 ಅಂತ ಇದೆ. ಇದರಲ್ಲಿ ಯಾವುದು ದೊಡ್ಡದಪ್ಪ? ನಿಮಗೆ ಆವಾಗಲೇ ಹೇಳ್ತಲ್ವಾ, ಛೇದ ಸೇಮ್ ಇದ್ದಾಗ ನೀವೇನ್ ಮಾಡ್ಬೇಕು, ಅಂಶವನ್ನ ನೋಡ್ಕೊಂಡು ಯಾವುದು ದೊಡ್ಡದಿದೆ ಅಂತ ನೋಡ್ಕೋಬೇಕು. ಸೊ ಇದ್ರಲ್ಲಿ ಇವಾಗ 9ನೇ 7 ದೊಡ್ಡದು. ಸೊ ನಿಮ್ಗೆ ಗೊತ್ತು ಯಾವ ತರ ಚಿಹ್ನೆನ ಯೂಸ್ ಮಾಡೋದು ಅಂತ. ಇಲ್ಲಿ ನೋಡಿ, ಈ ತರ ನೀವು ಮಾಡಿದಾಗ ಯಾವ ಒಂದು ಭಿನ್ನರಾಶಿ ದೊಡ್ಡದಾಗಿರುತ್ತೆ ಅಲ್ಲಿ ಬಾಯಿನ ಈ ತರ ಓಪನ್ ಮಾಡೋದು. ಇಲ್ಲಿ ನೋಡಿ, ಈ ಚಿಹ್ನೆ ನೋಡಿ. ಓಕೆ, ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಏನಂತ ಬಂತು, ಕರೆಕ್ಟ್ ಅಂತ ಬಂತು. ನೆಕ್ಸ್ಟ್ ಪ್ರಾಬ್ಲಮ್ ಬರ್ಬೇಕಪ್ಪ ಅಂತಂದ್ರೆ ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ, ಆಗ ಇಲ್ಲಿ ಇನ್ನೊಂದು ಬರುತ್ತೆ. ಓಕೆ, ಇದರಲ್ಲಿ ಯಾವುದು ದೊಡ್ಡದು? ಓಕೆ, ನೀವು ನೋಡಬೇಕು ಇದು ಯಾವ ರಾಶಿ ಭಿನ್ನರಾಶಿಯಲ್ಲಿದೆ, ಇದು ಮಿಶ್ರ ಭಿನ್ನರಾಶಿಯಲ್ಲಿ ಇದೆ. ಓಕೆ, ಇವಾಗ ನಾನು ಯಾವುದಾದ್ರೂ ಒಂದು ಕೊಡ್ತೀನಿ. ಇವಾಗ ಇದು ಅಂತ ಕನ್ಸಿಡರ್ ಮಾಡಿದ್ರೆ ಈ ಥರ ಇದು ಇನ್ಕರೆಕ್ಟ್ ಅಂತ ತೋರಿಸುತ್ತೆ. ಕರೆಕ್ಟ್ ಇದ್ರೆ ಕರೆಕ್ಟ್ ಅಂತ ತೋರಿಸುತ್ತೆ. ಏನಾದರೂ ನಾವು ತಪ್ಪಾಗಿ ಏನಾದರೂ ಮಾಡಿದೆ ಅಂದರೆ ಇನ್ಕರೆಕ್ಟ್ ಅಂತ ತೋರಿಸುತ್ತೆ. ಓಕೆ, ಮತ್ತೆ ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಟಾಗ ಇಲ್ಲಿ ನೋಡಿ, ಇಲ್ಲೇನಿದೆ, ಎರಡನೆಯ ಒಂದು ಹಾಗೂ 1.0/1 ಅಂತ ಇದೆ. ಸೊ ನೀವು ಒಂದು ನೆನ್ಪಿಟ್ಕೊಂಡ್ಬಿಡ್ರಿ, ಏನಪ್ಪಾ ಅಂತ ಅಂದ್ರೆ ಈ ತರ ಏನಾದರೂ ಬಂದಾಗ ಅಂದ್ರೆ ಒಂದು ಸಮಭಿನ್ನರಾಶಿ ಅಥವಾ ಒಂದು ವಿಷಮ ಭಿನ್ನರಾಶಿ ಇನ್ನೊಂದು ಮಿಶ್ರ ಭಿನ್ನರಾಶಿಯಲ್ಲಿ ಕೊಟ್ಟಾಗ ನೀವೇನ್ ಮಾಡಬೇಕು, ವಿಷಮ ಭಿನ್ನರಾಶಿಯಲ್ಲಿ ಏನಿದೆ ಅಲ್ವಾ, ಸೊ ಅದು ಸಣ್ಣದಾಗಿರುತ್ತೆ, ಮಿಶ್ರ ಭಿನ್ನರಾಶಿಯಲ್ಲಿ ಏನಿರುತ್ತೆ ಇದು ದೊಡ್ಡದಾಗಿರುತ್ತೆ. ಸೊ ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಈ ತರ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಕರೆಕ್ಟ್ ಅಂತ ತೋರಿಸುತ್ತೆ. ಇದು ನಿಮಗೆ ಟಿಪ್ಸ್ ಇದ್ದಂಗೆ, ಒಂದು ವಿಷಮ ಭಿನ್ನರಾಶಿ ಇನ್ನೊಂದು ಮಿಶ್ರ ಭಿನ್ನರಾಶಿ ಕೊಟ್ಟಾಗ ಮಿಶ್ರ ಭಿನ್ನರಾಶಿ ಇರೋದು ಏನಾಗಿರುತ್ತೆ, ದೊಡ್ಡದಾಗಿರುತ್ತೆ ಅಂತ ಅರ್ಥ. ಓಕೆ, ಮತ್ತೆ ಈ ತರ ನೆಕ್ಸ್ಟ್ ಕೊಡಿ. ಇದೇ ತರ ಏನಾಗುತ್ತೆ, ಲೆಕ್ಕಗಳು ಬರ್ತಾ ಹೋಗುತ್ತೆ. ಇವುಗಳನ್ನ ನೀವೇನ್ ಮಾಡ್ಬೇಕು, ಒಂದೊಂದಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಮರೂಪ ಭಿನ್ನರಾಶಿಗಳ ಹೋಲಿಕೆ ಹಾಗೂ ಅಸಮರೂಪ ಭಿನ್ನರಾಶಿಗಳ ಹೋಲಿಕೆನ ಯಾವ ತರ ಮಾಡೋದು, ಯಾವ ಭಿನ್ನರಾಶಿ ದೊಡ್ಡದು ಯಾವ ಭಿನ್ನರಾಶಿ ಸಣ್ಣದು ಕಂಡುಹಿಡಿಯೋದು ನಿಮಗೆ ಗೊತ್ತಾಯ್ತಲ್ವಾ? ಓಕೆ, ಹಾಗಾದ್ರೆ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿ. ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಕನ್ವರ್ಷನ್ ಅನ್ನೋ ಪಾರ್ಟ್ನ ನೋಡ್ತಾ ಹೋಗೋಣಂತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.